ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. 5 ಕಾಳು ಮೆಣಸುಗಳನ್ನ ಇಲ್ಲಿ ಬಿಸಾಡಿ. ಕೇವಲ ಒಂದೇ ವಾರದಲ್ಲಿ ನಿಮ್ಮ ಕಷ್ಟಗಳು ಕರಗಿ ಹಣ ನಿಮ್ಮನ್ನ ಹುಡುಕೊಂಡು ಬರುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನ ಅಂದಮೇಲೆ ಕಷ್ಟ ಸುಖ ಇದ್ದೇ ಇರುತ್ತೆ. ಬರೀ ಹಗಲು ಇರ್ಲಿ ಅಂತ ನಾವು ಬಯಸೋದಕ್ಕೆ ಆಗೋದೇ ಇಲ್ಲ. ಹಗಲು ರಾತ್ರಿ ಇದ್ ಹಾಗೇನೆ ಕಷ್ಟ ಸುಖ ಸಿಹಿ ಕಹಿ ಇದ್ದೇ ಇರುತ್ತೆ. ಜೀವನದಲ್ಲಿ ಸುಖ ಬಂದಾಗ ಹಿಗ್ಗಬಾರದು, ಕಷ್ಟ ಬಂದಿದೆ ಅಂತ ಕುಗ್ಗಬಾರದು. ಕಷ್ಟಗಳು ಬಂದಾಗ ಧೈರ್ಯವಾಗಿ ಎದುರಿಸಿ ಗೆಲ್ಲಬೇಕು. ಅದೇ ಜೀವನ. ಇದಕ್ಕಾಗಿ ಮನೇಲಿ ಸಿಗುವಂತಹ ಸರಳ ವಸ್ತುಗಳಿಂದಲೇ ಕೆಲವು ರೆಮಿಡಿಗಳನ್ನ ನಿಮ್ಮ ಕೈಯಾರೆ ಮಾಡಿ ಗೆದ್ದು ನೆಮ್ಮದಿಯಿಂದ ಜೀವನವನ್ನ ಸಾಗಿಸಬಹುದು. ಈ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ಅಡುಗೆ ಮನೆಯಲ್ಲಿ ದೊರೆಯೋ ವಸ್ತುಗಳನ್ನ ಉಪಯೋಗಿಸಿ ಹೇಗೆ ಶ್ರೀಮಂತರಾಗಬಹುದು ಅನ್ನೋದನ್ನ ಈಗ ನಾವು ನಿಮಗೆ ತಿಳಿಸ್ಕೊಡ್ತೀವಿ ನೋಡಿ. ಅಡುಗೆ ಮನೆಯಲ್ಲಿರುವಂತಹ ಒಂದೊಂದು ವಸ್ತುವು ನೇರವಾಗಿ ಗ್ರಹಗಳ ಜೊತೆಗೆ ಸಂಪರ್ಕ ಹೊಂದಿದ್ದು, ಈ ವಸ್ತುಗಳು ನಮ್ಮ ಜೀವನದಲ್ಲಿ ಚಮತ್ಕಾರಿ ಪ್ರಭಾವ ಬೀರುತ್ತವೆ. ಈ ವಸ್ತುಗಳನ್ನ ಉಪಯೋಗಿಸಿ ಜೀವನದ ಬಹುತೇಕ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಬಹುದು. ಇವು ಲಾಲ್ ಕಿತಾಬ್ನ ಉಪಾಯಗಳು. ಈ ಉಪಾಯಗಳು ಎಂದಿಗೂ ಫೇಲ್ ಆಗೋದಿಲ್ಲ. ರೆಮಿಡಿ ಮಾಡ್ಕೊಂಡೋರ್ಗೆ ಸದಾ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳುತ್ತೆ ಲಾಲ್ ಕಿತಾಬ್. ನೀವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರಾ, ಆದ್ರೆ ಹಣ ಮಾತ್ರ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಇಂಥ ತೊಂದರೆಗಳನ್ನ ದೂರ ಮಾಡೋದಕ್ಕೆ ಮತ್ತು ಅದೃಷ್ಟವನ್ನ ಬಲಪಡಿಸೋದಕ್ಕೆ ಕರಿಮೆಣಸಿನ ಕೆಲವು ಉಪಾಯಗಳು ತುಂಬಾ ಪವರ್ಫುಲ್ ಆಗಿವೆ. ಈ ಕರಿಮೆಣಸಿಗೆ ಸಂಬಂಧಿಸಿದ ಕೆಲವು ವಿಶೇಷ ತಂತ್ರಗಳನ್ನ ಮತ್ತು ಪರಿಹಾರಗಳನ್ನ ಈಗ ನಾವು ನೋಡೋಣ ಬನ್ನಿ. ಈ ಉಪಾಯಗಳನ್ನ ಭಕ್ತಿ ಮತ್ತು ವಿಶ್ವಾಸದಿಂದ ಮಾಡಿದ್ರೆ ಖಂಡಿತವಾಗಿಯೂ ಯಶಸ್ಸು ಸಿಗುತ್ತೆ. ಮೊದಲನೇ ಉಪಾಯ, 5 ಮೆಣಸು ಕಾಳುಗಳನ್ನ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು 7 ಸಲ ನಿಮ್ಮ ತಲೆಯ ಮೇಲಿಂದ ಆಂಟಿ ಕ್ಲಾಕ್ ವೈಸ್ ನಿವಾಳಿಸ್ಕೊಳ್ಬೇಕು. ನಂತರ ಆ ಕಾಳುಗಳನ್ನ ಒಂದು ಪೇಪರ್ನಲ್ಲಿಟ್ಕೊಂಡು ಯಾರೂ ಇಲ್ಲದ ಜಾಗದಲ್ಲಿ ನಿಂತ್ಕೊಂಡು ನಿಮ್ಮ ಇಚ್ಛೆಯನ್ನ ಮನಸ್ಸಿನಲ್ಲಿ ಹೇಳ್ಕೊಂಡು ನಿಮ್ಮ ಸಮಸ್ಯೆಗೆ ಪರಿಹಾರ ಆಗ್ಬೇಕು ಅಂತ ಯೂನಿವರ್ಸ್ಗೆ ಪ್ರಾರ್ಥನೆ ಮಾಡ್ಕೊಳ್ಬೇಕು.
ಮೊದಲನೇ ಕಾಳು ಮೆಣಸನ್ನ ನಿಮ್ಮ ಮುಂದೆ ಅಂದ್ರೆ ಪೂರ್ವ ದಿಕ್ಕಿಗೆ, ಎರಡನೇ ಕಾಳನ್ನ ಪಶ್ಚಿಮ ದಿಕ್ಕಿಗೆ, ಮೂರನೇ ಕಾಳನ್ನ ಉತ್ತರ ದಿಕ್ಕಿಗೆ, ನಾಲ್ಕನೇ ಕಾಳನ್ನ ದಕ್ಷಿಣ ದಿಕ್ಕಿಗೆ ಎಸಿಬೇಕು. ಅಂದ್ರೆ ನಾಲ್ಕೂ ದಿಕ್ಕಿಗೂ ಒಂದೊಂದು ಕಾಳುಗಳನ್ನ ಎಸಿಬೇಕು. ಐದನೇ ಕಾಳನ್ನ ಆಕಾಶಕ್ಕೆ ಮೇಲಕ್ಕೆ ಎಸೆದು ಹಿಂದೆ ತಿರುಗಿ ನೋಡದೆ ಮನೆಗೆ ಬರಬೇಕು. ಈ ಸಣ್ಣ ಉಪಾಯದಿಂದ ನಿಮ್ಮ ಎಲ್ಲ ತರಹದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬಹುದು. ಈ ಉಪಾಯ ಯಾವತ್ತೂ ಫೇಲ್ ಆಗೋದೇ ಇಲ್ಲ. ಇದೊಂದು ತುಂಬಾ ಪವರ್ಫುಲ್ ಉಪಾಯ, ನೀವು ಮಾಡ್ನೋಡಿ. ಎರಡನೇ ಉಪಾಯ, ಮಾಟ ವಾಮಾಚಾರಗಳಂಥ ನೆಗೆಟಿವ್ ಪ್ರಭಾವ, ತಂತ್ರ, ದೃಷ್ಟಿ, ಶತ್ರುಕಾಟ ಇದ್ರೆ, ಯಾರ್ದೋ ದೃಷ್ಟಿ ಬಿದ್ದಿದೆ ಅಂತ ನಿಮಗನಿಸ್ತಾ ಇದ್ರೆ ಈ ಉಪಾಯವನ್ನ ಮಾಡ್ನೋಡಿ. ಇದನ್ನ ನಿಮಗೆ ನೀವು ಮಾಡ್ಕೊಳ್ಬಹುದು ಅಥವಾ ನಿಮ್ಮ ಮನೆಯ ಸದಸ್ಯರು ಕೂಡ ಈ ಉಪಾಯವನ್ನ ಮಾಡಬಹುದು. 5 ಮೆಣಸಿನ ಕಾಳುಗಳನ್ನ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು 7 ಸಲ ನಿಮ್ಮ ತಲೆಯ ಮೇಲಿಂದ ಆಂಟಿ ಕ್ಲಾಕ್ ವೈಸ್ ನಿವಾಳಿಸ್ಕೊಳ್ಬೇಕು. ನಂತರ ಈ ಕಾಳುಗಳನ್ನ ಮನೆಯ ಯಾವುದಾದ್ರೊಂದು ಮೂಲೆಯಲ್ಲಿ ಒಂದು ಸಣ್ಣ ಬಟ್ಲಲ್ಲಿಟ್ಟು ಸುಟ್ಬಿಡಿ. ಸುಟ್ಟ ನಂತರ ಮನಸ್ಸಿನಲ್ಲಿ ನಿಮ್ಮ ಇಚ್ಛೆಯನ್ನ ಹೇಳ್ತಾ ನನ್ನ ದಾರಿಗೆ ಅಡ್ಡ ಇರುವಂತಹ ಎಲ್ಲವನ್ನೂ ಕೂಡ ದೂರ ಮಾಡಿಕೊಡು ಅಂತ ಯೂನಿವರ್ಸ್ಗೆ ಪ್ರಾರ್ಥನೆ ಮಾಡಬೇಕು. ಯಾವುದೇ ತರಹದ ಬ್ಲಾಕೇಜಸ್ ಇದ್ರೆ ದೂರ ಮಾಡಿ ಅಂತ ಕೇಳ್ಕೊಳ್ಬೇಕು. ಆ ಬೂದಿಯನ್ನ ಮನೆಯ ಹೊರಗಡೆ ಎಸಿಬೇಕು. ಎಸೆದ ನಂತರ ಯಾವುದೇ ಮಾಟ, ಮಂತ್ರ, ದೃಷ್ಟಿ, ಶತ್ರುಕಾಟ ಎಲ್ಲ ಹೋಯ್ತು ಅಂತ ಹೇಳ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಮಾಟ ಮಂತ್ರಗಳಿಂದ ಮುಕ್ತಿ ಸಿಗುತ್ತೆ ಮತ್ತು ಶತ್ರುಗಳ ಕಾಟದಿಂದ ಮುಕ್ತಿ ಸಿಗುತ್ತೆ. ಮೂರನೇ ಉಪಾಯ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಫೇಲ್ ಆಗ್ತಾ ಇದ್ರೆ ಈ ಉಪಾಯವನ್ನ ಮಾಡ್ನೋಡಿ. ನೀವು ಯಾವುದೇ ಕೆಲಸಕ್ಕೆ ಹೋಗೋ ಮುನ್ನ 2ರಿಂದ 3 ಮೆಣಸುಕಾಳುಗಳನ್ನ ಮನೆಯ ಹೊರಗಡೆ ಹಾಕಿ. ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಆ ಮೆಣಸುಕಾಳುಗಳನ್ನ ತುಳಿದು ನಿಮ್ಮ ಇಚ್ಛೆಯನ್ನ ಹೇಳ್ತಾ ಹೋಗಿ. ಹಿಂದೆ ತಿರುಗದೆ ನಿಮ್ಮ ಕೆಲಸಕ್ಕೆ ಹೋಗ್ಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿರುವಂತಹ ಎಲ್ಲ ತರಹದ ಅಡೆತಡೆಗಳು ದೂರ ಆಗುತ್ತೆ. ಉಪಾಯ 4, ಕರಿಮೆಣಸಿನ ಉಪಾಯವು shani ಗ್ರಹದ ತೊಂದರೆಗಳನ್ನ ತೊಡೆದು ಹಾಕೋದಕ್ಕೆ ತುಂಬಾ ಉಪಯುಕ್ತವಾಗಿದೆ. ಇದಕ್ಕಾಗಿ ಕರಿಮೆಣಸು ಮತ್ತು 11 ರೂಪಾಯಿಗಳನ್ನ ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ನಿರ್ಗತಿಕರಿಗೆ ದಾನ ಮಾಡಿ. ಕರಿಮೆಣಸಿನ ಈ ಉಪಾಯವು shani ಯ ಪ್ರಭಾವವನ್ನ ತೊಡೆದು ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಉಪಾಯ 5, ನಿಮ್ಮ ನೌಕರಿಯಲ್ಲಿ ನೀವು ಅಡೆತಡೆಗಳನ್ನ ಎದುರಿಸ್ತಾ ಇದ್ರೆ ಮಂಗಳವಾರ 5 ಕರಿಮೆಣಸುಗಳನ್ನ ತಗೊಂಡು ಮನೆಯ ಹೊರಗಡೆ ಪೂರ್ವಕ್ಕೆ ಮುಖ ಮಾಡಿ ನಿಂತು ನಿಮ್ಮ ಎಲ್ಲಾ ಇಷ್ಟದೇವತೆಗಳನ್ನ ಸ್ಮರಿಸಿ ನಿಮ್ಮ ಇಚ್ಛೆಯನ್ನ ಹೇಳಿ ಅದನ್ನ ಹೊರಗಡೆ ಎಸಿಬೇಕು. ಈ ರೀತಿ ಮಾಡೋದ್ರಿಂದ ನೀವು ಶೀಘ್ರದಲ್ಲೇ ಉತ್ತಮ ಕೆಲಸವನ್ನ ಪಡಿತೀರಿ ಮತ್ತು lakshmi ದೇವಿಯ ಆಶೀರ್ವಾದ ಸಿಗುತ್ತೆ. ಉಪಾಯ 6, ಬಟ್ಟೆಯಲ್ಲಿ 7 ಕರಿಮೆಣಸುಗಳನ್ನ ಮತ್ತು ಒಂದು ನಾಣ್ಯವನ್ನ ಇಟ್ಟು ಕಟ್ಟಿ ನಿಮ್ಮ ತಿಜೋರಿಯಲ್ಲಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಹಣ ಸೇಫ್ ಆಗಿರುತ್ತೆ ಮತ್ತು ನಿಮ್ಮ ತಿಜೋರಿ ಯಾವಾಗ್ಲೂ ಹಣದಿಂದ ತುಂಬಿರುತ್ತೆ.
ಉಪಾಯ 7. ಕೆಟ್ಟ ಕಣ್ದೃಷ್ಟಿ ದೋಷಗಳನ್ನ ತೊಡೆದು ಹಾಕೋದಕ್ಕೆ ಕರಿಮೆಣಸನ್ನ ಈ ರೀತಿ ಉಪಯೋಗ ಮಾಡಿ. ನಿಮ್ಮ ಮನೆಯಲ್ಲಿ ಕೆಟ್ಟ ದೃಷ್ಟಿ ಇದ್ರೆ ಸಂಜೆ ಕಪ್ಪು ಬಟ್ಟೆಯಲ್ಲಿ 3 ಕರಿಮೆಣಸನ್ನ ಹಾಕಿ ಅದರಲ್ಲಿ 1 ರೂಪಾಯಿ ನಾಣ್ಯವನ್ನ ಹಾಕಿ ಮನೆಯ ಹೊರಗಿನ ಅರಳಿ ಮರದ ಬಳಿ ಇರಿಸಬೇಕು. ಈ ಪರಿಹಾರದಿಂದ ಮನೆಯಲ್ಲಿರುವಂತಹ ಕೆಟ್ಟ ಕಣ್ದೃಷ್ಟಿ ನಿವಾರಣೆಯಾಗುತ್ತೆ.